ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಪೂಜಾಗೆ ಕಾಟ ಕೊಡೋಕೆ ಶುರುವಾಗೇ ಬಿಟ್ಟಿದ್ದಾರೆ ಮೀನಾಕ್ಷಿ ಮತ್ತು ಕನಿಕಾ. ಇತ್ತ ಕಡೆ ಭಾಗ್ಯ ಮೇಲೆ ಆದೀಶ್ವರ್ಗೆ ಲವ್ ಆಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕಥೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯಗೆ ಪೂಜಾದೇ ಚಿಂತೆ ಆಗ್ಬಿಟ್ಟಿದೆ. ಭಾಗ್ಯಗೆ ಮಾತ್ರ ಅಲ್ಲ, ಸುನಂದ್ ಅವ್ರಿಗೂ ಕೂಡ. ಈ ಕಡೆ ಭಾಗ್ಯಗೆ ಒಂದು ನಂಬಿಕೆ ಇದೆ. ಮೊದಲಾಗಿದ್ದರೆ ಆದೀಶ್ವರ್ಗೆ ಆಗ್ತಿರ್ಲಿಲ್ಲ, ಆಗ ಭಯ ಪಟ್ಕೋಬೇಕಿತ್ತು. ಆದರೆ ಈಗ ಆದೀಶ್ವರ್ಗೆ ಪೂಜಾ ಅಂದರೆ ಇಷ್ಟ ಇದ್ದಾರೆ ಅಂದಮೇಲೆ ಯಾವುದೇ ರೀತಿ ಭಯ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ ಅನ್ನೋದು ಭಾ ಭಾಗ್ಯಗೆ ಅನಿಸುತ್ತೆ. ಆದರೆ ಇಲ್ಲಿ ಸುನಂದ್ ಅವ್ರಿಗೆ ಮಾತ್ರ ಭಯ ನಿಲ್ತಿಲ್ಲ. ಅಲ್ಲಿ ಮೀನಾಕ್ಷಿ ಮತ್ತು ಕನಿಕಾ ಸರಿ ಇಲ್ಲ, ಪೂಜಾಗೆ ಏನು ಮಾಡ್ಬೋದು, ಪೂಜಾ ಚೆನ್ನಾಗಿರ್ತಾಳಲ್ವಾ ಅಲ್ಲಿ ಅನ್ನೋ ಯೋಚನೆ ಆಗ್ಬಿಟ್ಟದ. ಈ ಕಡೆ ಕುಸುಮ ಅವರಂತೂ ಏನು ಮಾತಾಡ್ತಿದ್ರ, ಸುನಂದ್ ಅವರೇ ನೀವು ಪೂಜಾ ನನ್ನ ಜೊತೆ ಬೆಳೆದಿರೋದು ಅವಳು, ಖಂಡಿತವಾಗ್ಲೂ ಅವಳನ್ನು ಯಾರು ಕೂಡ ಕಾಟ ಕೊಟ್ಟು ಅವಳಿಗೆ ನೋವು ಕೊಡೋಕ್ಕಂತೂ ಸಾಧ್ಯ ಇಲ್ಲ. ಖಂಡಿತವಾಗ್ಲೂ ಕೂಡ ಅವಳು ಸಖತ್ತಾಗಿ ಅವ್ರಿಗೆ ಪಾಠ ಕಲಿಸ್ತಾಳೆ ಆ ರೀತಿ ಮಾಡಿದ್ರೆ, ನೀವು ಯಾಕೆ ಯೋಚನೆ ಮಾಡ್ತೀರಾ ಅವಳ ಬಗ್ಗೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ಭಾಗ್ಯ ಕೂಡ ಹೌದು ಅಮ್ಮ, ನೀನೇನು ನಿಜವಾಗ್ಲೂ ಕೂಡ ನಮ್ಮ ಪೂಜಾ ಬಗ್ಗೆ ಯೋಚನೆ ಮಾಡಬೇಡ, ಮೊದಲಾಗಿದ್ರೆ ಯೋಚನೆ ಮಾಡಬೇಕಿತ್ತು. ಯಾಕೆ ಹೇಳು, ಆದೀಶ್ವರ್ ಅವರೇ ಆ ಮನೇಲಿ ಎಲ್ಲ ನಿರ್ಧಾರ ತಗೊಳ್ಳೋದು, ಅವ್ರಿಗೆ ಪೂಜಾ ಅಂದರೆ ಆಗ್ತಿರ್ಲಿಲ್ಲ, ಮದುವೆ ನಿಲ್ಲಿಸಬೇಕು ಅಂತ ಯೋಚನೆ ಮಾಡ್ತಿದ್ರು. ಆದರೆ ಈಗ ಅವರೇ ಮುಂದೆ ನಿಂತು ಮದುವೆ ಮಾಡಿಸಿರೋದ್ರಿಂದ ಯಾವುದೇ ರೀತಿಲೂ ಕೂಡ ನಾವು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ, ಆರಾಮಾಗಿರ್ಬೋದು, ಖಂಡಿತ ಆ ಮನೇಲಿ ನಮ್ಮ ಪೂಜಾ ತುಂಬ ಚೆನ್ನಾಗಿರ್ತಾಳೆ ಅಂತ ಕೂಡ ಭಾಗ್ಯ ಹೇಳಿ ಅಮ್ಮನ ಸಮಾಧಾನ ಮಾಡ್ತಾರೆ. ತದನಂತರ ಅಮ್ಮ ಅಂತೂ ಮಗಳೇ ಇವತ್ತು ಮದುವೆ ಆಗಿದೆ ಅಂದರೆ ಅದಕ್ಕೆಲ್ಲ ನೀನೇ ಕಾರಣ, ನೀನು ಇಲ್ಲದೆ ಇದ್ದಿದ್ರೆ ಖಂಡಿತ ಈ ಮದುವೆ ಆಗ್ತಿರ್ಲಿಲ್ಲ, ನಿಜವಾಗ್ಲೂ ನನಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ನಿನಗೆ ಹೇಗೆ ಕೃತಜ್ಞತೆ ಸಲ್ಲಿಸಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ, ಖಂಡಿತ ಎಲ್ಲ ಸಾಲನೂ ಕೂಡ ತೀರ್ಸೋಣ, ನಾನು ನಿನ್ನ ಜೊತೆ ಕೈ ಜೋಡಿಸ್ತೀನಿ ಅಂತ ಅಮ್ಮ ಹೇಳಿದಾಗ ಯಾಕಮ್ಮ ಮಾತಾಡ್ತಿದ್ಯಾ ಆ ರೀತಿ, ನಾನು ನೋಡ್ಕೋತೀನಿ ಬಿಡು ಅಂತ ಭಾಗ್ಯ ಹೇಳ್ತಾರೆ. ಈ ಕಡೆ ಕುಸುಮ ಅವರು ಕೂಡ ಏನು ಮಾತಾಡ್ತಿದ್ರ ಸುನಂದ್ ಅವ್ರೆ, ನನ್ನ ಸೊಸೆ ಒಂದು ತೀರ್ಮಾನ ತಗೊಂಡ್ಮೇಲೆ ಆ ರೀತಿ ಮಾಡೇ ಮಾಡ್ತಾಳೆ, ನನ್ನ ಸೊಸೆ ಇದನ್ನೆಲ್ಲ ಮಾಡಿದ್ಮೇಲೆ ಅವಳಿಗೆ ಇದನ್ನೆಲ್ಲ ತೀರ್ಸೋದು ಗೊತ್ತಿಲ್ವಾ, ಖಂಡಿತ ಎಲ್ಲವನ್ನ ಕೂಡ ಅವಳೇ ಮಾಡ್ತಾಳೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಕುಸುಮರು ಕೂಡ ಹೇಳ್ತಾರೆ. ನಂತರ ಇಲ್ಲಿ ಪೂಜಾ ಮತ್ತು ಕಿಶನ್ಗೆ ಇಬ್ಬರಿಗೂ ಕೂಡ ಫಸ್ಟ್ ನೈಟ್ನ ಹಮ್ಮಿಕೊಂಡಿದ್ದಾರೆ ಅವರ ಮನೆಯಲ್ಲಿ. ಇತ್ತ ಕಡೆ ಕೃಷ್ಣನ್ ತನ್ನ ಪೂಜಾ ಬರವಿಕೆಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಈ ಕಡೆ ಮಹಿತ್ ಅವರು ಕೂಡ ಪೂಜಾನ ಅಲಂಕಾರ ಮಾಡಿ ರೂಮಿಗೆ ಕರ್ಕೊಂಡು ಬರ್ತಾರೆ. ಈ ಕಡೆ ಹಾಲು ತಗೊಂಡು ಬಂದಂಥ ಪೂಜಾ ಕಿಶನ್ಗೆ ಕೊಟ್ರೆ ಕಿಶನ್ ಪೂಜಾಗೆ ಎಲ್ಲ ಹಾಲನ್ನ ಕೂಡ ಕುಡ್ಸೇ ಬಿಡ್ತಾರೆ. ಈ ಕಡೆ ಪೂಜಾ ಹಾಲು ಕುಡ್ದಿದ್ದೆ ನಿನಗೆಲ್ಲ ಅಂದಾಗ ನನಗೆ ಬೇಡ ಅಂತಾನೆ ನಿನಗೆ ಕುಡಿಸಿದ್ದು ಅಂತ ಹೇಳಿ ಮಾತನಾಡ್ತಾರೆ ಕಿಶನ್. ತದನಂತರ ಇತ್ತ ಕಡೆ ಕಿಶನ್ನ ಮತ್ತು ಪೂಜಾ ಇದೇ ರೀತಿ ಮಾತಾಡ್ತಾ ಹಾಗೆ ಫೈಟ್ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಇಬ್ಬರು ಕೂಡ ಫೈಟ್ ಮಾಡ್ತಿದ್ದಾರೆ. ದಿಂಬಲ್ ಫೈಟ್ ಮಾಡ್ತಾನೆ. ಈ ಕಡೆ ಪೂಜಾಗೇನೋ ಕಣ್ಣಿಗೆ ಬಿದ್ದುಬಿಡುತ್ತೆ, ಏನೋ ತಲೆಗೆ ಬಿತ್ತು ಅನ್ನೋ ರೀತಿಯಲ್ಲಿ ಯಾಕೆ ನೋವಾಗ್ತದೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾಳೆ. ಇದನ್ನು ನೋಡಿದೆ ಕಿಶನ್ ಗಾಬರಿ ಆಗ್ಬಿಡ್ತಾರೆ. ಈ ಕಡೆ ಕಿಶನ್ ಗಾಬರಿ ಆಗೋದನ್ನು ನೋಡಿ ಪೂಜಾ ಬಂದಿದೆ, ಅಯ್ಯೋ ಕಿಶನ್ ನನಗೆ ಏನೂ ಆಗಲ್ಲ, ನಾನು ಆರಾಮಾಗೇ ಇದ್ದೀನಿ, ಸುಮ್ಮನೆ ಜಸ್ಟ್ ತಮಾಷೆ ಮಾಡಿದೆ ಅಷ್ಟೇ ಅಂದಾಗ ನೀನು ಈ ರೀತಿ ತಮಾಷೆಗೂ ಕೂಡ ಮಾಡಬೇಡ ಪೂಜಾ, ನಿಜವಾಗ್ಲೂ ನಿನಗೆ ಸ್ವಲ್ಪ ಹರ್ಟ್ ಆದರೂ ಕೂಡ ನನ್ನಿಂದ ನೋಡೋಕ್ಕಾಗೋದಿಲ್ಲ, ನೀನು ಚೆನ್ನಾಗಿರಬೇಕು, ನೀನು ಖುಷಿಯಾಗಿ ನೋಡ್ಕೋಬೇಕು, ನಾನು ನೀನು ಯಾವತ್ತೂ ಕೂಡ ಖುಷಿ ಖುಷಿಯಿಂದ ಇರಬೇಕು, ಯಾವುದೇ ರೀತಿಯ ನೋವು ಕೂಡ ನಿನಗಾಗಬಾರ್ದು ಆ ರೀತಿ ನಾನು ನಿನ್ನ ನೋಡ್ಕೋತೀನಿ, ಇನ್ನೆಂದು ತಮಾಷೆಗೂ ಈ ರೀತಿ ಮಾಡಬೇಡ ಅಂತ ಕಿಶನ್ ತುಂಬ ಎಮೋಷ್ನಲ್ ಆಗ್ತಾರೆ. ನಂತರ ಅವರಿಬ್ಬರು ಫಸ್ಟ್ ನೈಟ್ ಕೂಡ ನಡೆಯುತ್ತೆ. ತದನಂತರ ಇತ್ತ ಕಡೆ ಬೆಳಗ್ಗೆ ಆಗಿದೆ ಆಲ್ರೆಡಿ. ಇಲ್ಲಿ ಭಾಗ್ಯ ಪೂಜಾನ ಬೆಳ್ಳಂ ಬೆಳಗ್ಗೆನೆ ಎಬ್ಸಿ ಆಲ್ರೆಡಿ ಆಕೆನ ಕೂಡ ತಾನು ರಂಗೋಲಿ ಬಿಡೋ ಟೈಮ್ಗೆ ಪೂಜಾನು ಕೂಡ ಅವರ ಮನೆ ಮುಂದೆ ರಂಗೋಲಿ ಬಿಡಿಸ್ತಿದ್ದಾರೆ. ಏನಕ್ಕ ಇಷ್ಟು ಬೇಗ ಎದ್ದೇಳ್ಬೇಕಾ? ಖಂಡಿತ ನನಗಂತೂ ಇವು ಸಾಧ್ಯ ಆಗೋದಿಲ್ಲ, ನಾನಂತೂ ಎದ್ದೇಳೋದಿಲ್ಲ ಅಪ್ಪ ಅಂದಾಗ ಏನು ಮಾತಾಡ್ತಿದ್ಯಾ ಪೂಜಾ ನೀನು? ಎದ್ದೇಳಬೇಕು, ಮದುವೆ ಆದಮೇಲೆ ಆ ರೀತಿ ಇರೋಕ್ಕಾಗುತ್ತೆ, ಎದ್ದೇಳಬೇಕು, ಮನೆ ಮುಂದೆ ರಂಗೋಲಿ ಹಾಕಬೇಕು, ಆಗಲಿ ತಾನೇ ಮನೆಗೆ ಲಕ್ಷಣ ಅಂತ ಹೇಳಿದಾಗ ನೀನೇನಕ್ಕ ಆಲ್ರೆಡಿ ಮನೆಗೆ ಬಂದು ರಂಗೋಲಿ ಹಾಕ್ತಿದ್ಯಾ, ನಾನು ಕೂಡ ಹೆಬ್ಬಿಸ್ಬಿಟ್ಟಿದ್ಯಾ ಅಂದಾಗ ಹೇಳಿದೆ ಅಲ್ವಾ, ಈ ರೀತಿಯಾಗಿ ನೀನು ಕೂಡ ಇರಬೇಕು, ನಿನ್ನ ಬಗ್ಗೆ ಎಲ್ಲ ಕೂಡ ಎಷ್ಟು ನಿರೀಕ್ಷೆ ಇಟ್ಕೊಂಡಿರ್ತಾರೆ ತಾನೆ ಅಂತ ಭಾಗ್ಯ ಹೇಳ್ತಿದ್ರೆ ಖಂಡಿತ ಅಕ್ಕ, ಖಂಡಿತ ನೀನು ಹೇಳ್ದಾಗೆ ಮಾಡ್ತೀನಿ ಅಂತ ಹೇಳ್ತಾರೆ ಪೂಜಾ. ತದನಂತರ ಅಲ್ಲಿ ಪೂಜಾ ಕೂಡ ರಂಗೋಲಿ ಹಾಕ್ತಿದ್ದಾಳೆ. ಇಲ್ಲಿ ಭಾಗ್ಯ ವಿಡಿಯೋ ಕಾಲಿಂಗಲ್ಲಿ ಹೇಗೆ ರಂಗೋಲಿ ಹಾಕೋದು ಅನ್ನೋದನ್ನು ತೋರಿಸ್ತಿದ್ದಾರೆ. ಅದನ್ನು ನೋಡ್ತಾ ನೋಡ್ತಾ ಆ ಕಡೆ ಪೂಜಾನು ರಂಗೋಲಿ ಹಾಕ್ತಿದ್ದಾಳೆ. ತದನಂತರ ಅಕ್ಕ ಖಂಡಿತ ಅಕ್ಕ, ನಾನು ಈ ಮನೆಗೆ ಸೊಸೆ ಆಗಿದ್ದೀನಿ ಅಂದರೆ ಮಾವ ನಿನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನನ್ನು ಸೊಸೆ ಮಾಡ್ಕೊಂಡಿರೋದು, ಖಂಡಿತ ನಿನ್ನ ವಿಶ್ವಾಸ ನಿನ್ನ ಮೇಲೆ ಇಟ್ಟಿರೋ ಅವರ ವಿಶ್ವಾಸವನ್ನು ಉಳಿಸ್ಕೊಂಡೇ ಉಳಿಸ್ಕೋತೀನಿ ಅಂತ ಪೂಜಾ ಹೇಳ್ತಾಳೆ. ತದನಂತರ ನೀನು ಹೋಗ್ಬಿಟ್ಟು ತುಳಸಿ ಪೂಜೆ ಮಾಡಬೇಕು ಅಂತ ಕೂಡ ಭಾಗ್ಯ ಹೇಳ್ತಾರೆ. ನಂತರ ಇಲ್ಲಿ ಪೂಜಾ ರಂಗೋಲಿ ಬಿಟ್ಟು ತುಳಸಿ ಪೂಜೆ ಮಾಡ್ತಿದ್ದಾರೆ. ತುಳಸಿ ಪೂಜೆ ಮಾಡಬೇಕಿದ್ರೆ ಅತ್ತ ಕಡೆ ಕಾಮತ್ ಅವರು ಬಂದು ನೋಡ್ತಾರೆ, ಎಷ್ಟು ವರ್ಷಗಳಾಗಿತ್ತು ನನ್ನ ಹೆಂಡತಿ ಹೋದ್ಮೇಲೆ ಇದನ್ನೆಲ್ಲ ನೋಡೇ ಇರಲಿಲ್ಲ ನಾನು, ಎಷ್ಟು ಖುಷಿ ಆಗ್ತದೆ ನಾನು ಮನೇನ ಈ ರೀತಿ ಬೆಳಗ್ತಿದ್ದಾಳೆ ಅಂತ ಅಂತ ಹೇಳಿ ಖುಷಿ ಪಡ್ತಿದ್ದಾರೆ. ಅಷ್ಟರಲ್ಲಿ ಮೀನಾಕ್ಷಿ ಅವರು ಅಣ್ಣಂಗೆ ಕಾಫಿ ಮತ್ತು ಪೇಪರನ್ನು ತಂದು ಕೊಡ್ತಾರೆ. ನೋಡು ಮೀನಾಕ್ಷಿ ಅಲ್ಲಿ ಪೂಜೆ ಪೂಜಾ ಯಾವ ರೀತಿ ಪೂಜೆ ಮಾಡ್ತಿದ್ದಾಳೆ ಅಂತ ಅಂದಾಗ ಈ ಕಡೆ ಮೀನಾಕ್ಷಿ ಅವರು ಫುಲ್ ಶಾಕ್ ಆಗ್ತಿದ್ದಾರೆ. ಈ ಕಡೆ ನೋಡಿದ್ಯಾ ನಾನು ಯಾಕೆ ಭಾಗ್ಯ ತಂಗಿನೇ ನನ್ನ ಮನೆ ಸೊಸೆ ಆಗಬೇಕು ಅಂತ ಬಯಸ್ತೆ ಅಂತ ಈಗಲಾದ್ರೂ ಗೊತ್ತಾಯ್ತಾ, ಇದೆಲ್ಲ ಇವಳಿಗೆ ಹೇಗೆ ಬಂದಿರೋದು ಹೇಳು ಭಾಗ್ಯ ಅಂದಾನೆ ಅಂತ ಹೇಳಿ ಕಾಮತ್ ಅವರು ಹೋಗ್ತಾರೆ. ಈ ಕಡೆ ಮೀನಾಕ್ಷಿ ಅವರು ಭಾಗ್ಯ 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 ಇಲ್ಲದೆ ಇದ್ರು ಅವಳ ಹೆಸರು ಕೇಳಿ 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 ನನಗೆ ಸಿಟ್ಟು ಜಾಸ್ತಿ ಆಗ್ತದೆ ಅಂತ ಹೇಳಿ ಅನ್ಕೋತಾರೆ ಮೀನಾಕ್ಷಿ ಅವರು. ತದನಂತರ ಇಲ್ಲಿ ಪೂಜಾ ದೇವ್ರ ಪೂಜೆ ಮಾಡಿ ಎಲ್ರಿಗೂ ಕೂಡ ಮಂಗಳಾರತಿ ತಂದು ಕೊಡ್ಬೇಕಿದ್ರೆ ಇಲ್ಲಿ ಕಾಮತ್ ಅವರು ಎಷ್ಟು ವರ್ಷಗಳಾಗ್ಬಿಟ್ಟಿತ್ತು ನನ್ನ ಮನೇಲಿ ಈ ರೀತಿ ಪೂಜೆ ಮಾಡಿ ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ಮನೆ ಹೆಣ್ಮಗಳು ಬಂದು ಪೂಜೆ ಮಾಡಿ ದೀಪ ಹಚ್ಚಿ ಈ ರೀತಿ ಪೂಜೆ ಮಾಡಿ ಮಂಗಳಾರತಿ ಕೊಡೋದು ಅಂತ ಹೇಳ್ತಿದ್ರೆ ಈ ಮನೆ ಸೊಸೆ ಅಲ್ವಾ ಮಾವ ನಾನು, ಇದು ನನ್ನ ಕರ್ತವ್ಯ ತಾನೆ ಅಂತ ಪೂಜಾ ಹೇಳ್ತಿದ್ದಾರೆ. ಈ ಕಡೆ ಮೀನಾಕ್ಷಿ ಅಂತೂ ಕೆಂಡಾಮಂಡಲ ಆಗ್ತಿದ್ದಾರೆ. ಅದ್ರ ನಡುವೆ ಎತ್ತ ಕಡೆ ನಾನು ಮೀಟಿಂಗ್ ಹೋಗಬೇಕು, ಬೇಗ ತಿಂಡಿ ಮಾಡಿಬಿಟ್ಟು ಹೊರಟ್ಬಿಡ್ತೀನಿ ಅಂತ ಕಾಮತ್ ಅವರು ಹೇಳ್ತಾರೆ. ಬಟ್ ಅಲ್ಲಿ ಆಲ್ರೆಡಿ ಆದಿ ಅವರು ಅವರ ಒಂದು ಮನೆಯಲ್ಲಿ ಅಡುಗೆ ಮಾಡೋರಿಗೆ ಹೇಳಿದರೆ, ಇಲ್ಲ ಸರ್ ಇವತ್ತು ಇನ್ನೂ ತಿಂಡಿ ಆಗಿಲ್ಲ ಅಂದಾಗ ಏನಿದು ಯಾಕೆ ತಿಂಡಿ ಆಗಿಲ್ಲ, ಇಷ್ಟು ದಿನ ಅಪ್ಪ ಹೊರಡೋಕ್ಕೂ ಮುನ್ನ ತಿಂಡಿ ಆಗಿರ್ತಿತ್ತಲ್ವಾ ಅಂತ ಆದೀಶ್ವರ್ ಕೇಳ್ತಿದ್ರೆ ಅದು ಮೀನಾಕ್ಷಿ ಮೇಡಮ್ ಅವರೇ ಹೇಳಿದ್ದು, ಅಡ್ ತಿಂಡಿ ಮಾಡಬೇಡಿ ಅಂತ ಹೇಳಿ ಕುಕ್ಕೆ ಹೇಳ್ತಾರೆ. ಈ ಕಡೆ ಮೀನಾಕ್ಷಿ ಅವರು ಹೌದು ನಾನೇ ಹೇಳಿದ್ದು, ಯಾಕಂದರೆ ಅಣ್ಣ ಇಲ್ಲಿ ಪೂಜಾ ನಮ್ಮ ಮನೆಗೆ ಸೊಸೆಯಾಗಿ ಬಂದಿದ್ದಾಳೆ, ಪೂಜಾನೇ ಅಡುಗೆ ಮಾಡಬೇಕು ಅನ್ನೋದು ನನ್ನ ಇಚ್ಛೆ ಆಗಿತ್ತು, ಅದೇ ಕಾರಣಕ್ಕೋಸ್ಕರ ಹೇಳ್ದೆ ಅಂದಾಗ ಸರಿ ಆಯಿತು ಅಂತ ಹೇಳಿ ಹೊರಟ್ಬಿಡ್ತಾರೆ ಕಾಮತ್ ಅವರು. ಈ ಕಡೆ ಪೂಜಾಗೆ ಅಡುಗೆ ಬರಲ್ಲ, ಆ ಕಡೆ ಭಾಗ್ಯ ಮತ್ತು ಕುಸುಮ ಅವ್ರಿಗೆ ಅದೇ ಚಿಂತೆ ಆಗ್ಬಿಟ್ಟಿದೆ. ಈ ಕಡೆ ಕುಸುಮ ಅವ್ರಿಗಂತೂ ನನಗೆ ಪೂಜಾಗೆ ಅಡುಗೆ ಬರಲ್ಲ ಅನ್ನೋದೇ ಯೋಚನೆ ಆಗ್ಬಿಟ್ಟಿದೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತಂದರೆ ನೀವೇನು ವರಿ ಮಾಡ್ಕೋಬೇಡಿ ಅತ್ತೆ, ದಿನ ದಿನ ಕಳಿ ಕಲಿ ಕಲಿತಾ ಹೋದಾಗೆ ಖಂಡಿತ ಪೂಜಾ ಕೂಡ ಅಡುಗೆ ಕಲಿತಾಳೆ, ಒಂದು ನಾಲ್ಕು ದಿನ ಕಷ್ಟ ಆಗುತ್ತೆ, ನಂತರ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಭಾಗ್ಯ ಹೇಳ್ತಾರೆ. ನಂತರ ಭಾಗ್ಯಗೆ ಒಂದು ಆರ್ಡರ್ ಒಂದಷ್ಟು ಆರ್ಡರ್ಸ್ ಬಂದಿದೆ. ಕಡಿಮೆ ಆರ್ಡರ್ ಇದ್ದರೆ ಹುಡುಗ ಬಂದು ತೊಗೊಂಡು ಹೋಗ್ತಿದ್ದ, ಹಾಗಾಗಿ ಜಾಸ್ತಿ ಆರ್ಡರ್ಸ್ ಬಂದಿರೋದ್ರಿಂದ ಭಾಗ್ಯನೇ ಅದನ್ನು ತೊಗೊಂಡು ಹೋಗೋಕೆ ಮುಂದೆ ಆಗ್ತಿದ್ದಾರೆ. ಅಷ್ಟರಲ್ಲಿ ಸುನಂದವ್ರು ಕೂಡ ಬರ್ತಾರೆ. ಸುನಂದವ್ರು ಬಂದಿದ್ದೆ, ಏನಮ್ಮ ಇದು ಮನೇಲೇ ಇದ್ದು ರೆಸ್ಟ್ ಮಾಡಬಹುದಿತ್ತಲ್ವಾ ಅಂತ ಹೇಳ್ತಿದ್ದಾರೆ ಭಾಗ್ಯ. ಈ ಕಡೆ ಕುಸುಮ ಕೂಡ ಹೌದು ಕಣ್ರಿ, ಮದುವೆ ಕೆಲಸ ಎಲ್ಲ ಇರತ್ತೆ, ನೀವು ಅದನ್ನೆಲ್ಲ ಮಾಡೋದ್ಬಿಟ್ಟು ಯಾಕೆ ಇಲ್ಲಿಗೆ ಬರೋಕೆ ಹೋದ್ರಿ ಅಂತ ಹೇಳ್ತಿದ್ದಾರೆ. ಅಯ್ಯೋ ಭಾಗ್ಯನೇ ಎಲ್ಲ ಮಾಡಿ ಬಂದಿದ್ದಾಳೆ, ಒಂದು ಸಣ್ಣ ಪುಟ್ಟ ಆಯಿತು ಅದನ್ನು ಕೂಡ ನಾನು ಮಾಡಿ ಬಂದ್ಬಿಟ್ಟೆ, ನಾನು ಖಂಡಿತ ಭಾಗ್ಯಗೆ ಹೆಲ್ಪ್ ಮಾಡಲೇಬೇಕು, ಭಾಗ್ಯ ಎಷ್ಟೆಲ್ಲ ಕಷ್ಟಪಟ್ಟು ನನ್ನ ಮಗಳ ಮದುವೆ ಮಾಡಿದಾಳೆ ಅಂದಮೇಲೆ ನನ್ನ ಭಾಗ್ಯ ಕಷ್ಟಪಡ್ಬೇಕಾದ್ರೆ ನಾನು ನೋಡ್ಕೊಂಡು ಕೂರೋಕ್ಕಾಗತ್ತಾ ಅಂದಾಗ ಅಯ್ಯೋ ಅಮ್ಮ ನೀನೇನು ಆ ರೀತಿ ಎಲ್ಲ ಮಾತಾಡೋದು, ನೀನೇನು ಮಾಡಬೇಡ, ಆರಾಮಾಗಿ ಮನೇಲಿರು ಅಂತ ಹೇಳ್ತಾರೆ ಭಾಗ್ಯ. ನಂತರ ಕೊಡು ಭಾಗ್ಯ ಇದನ್ನೆಲ್ಲ ಬಾ ಕಾರಿಗೆ ಇಡ್ತೀನಿ ಅಂತ ಹೋಗಿ ಸುನಂದ್ ಅವರೇ ಕಾರಿಗೆ ಇಡ್ತಾರೆ. ಅಯ್ಯೋ ಸುನಂದ್ ಅವ್ರ ಬಾಯಿ ಮಾತ್ರ ಹೊರಟು, ನಿಜವಾಗ್ಲೂ ಮನಸ್ಸು ಮಗು ಥರ ಅಂತ ಕುಸುಮರ್ ಕೂಡ ಅನ್ಕೋತಾರೆ. ಆ ಕಡೆ ಪೂಜಾಗೆ ಅಡುಗೆ ಬರ್ತಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಕನಿಕಾ ಮತ್ತು ಮೀನಾಕ್ಷಿ ಇಬ್ರು ಕೂಡ ಸೇರ್ಕೊಂಡಿದ್ದೆ. ಇನ್ನು ಮುಂದೆ ಈ ಕಾ ಪೂಜಾಗೆ ಕಾಟ ಶುರುವಾಗುತ್ತೆ, ಯಾವುದೇ ಕಾರಣಕ್ಕೂ ಈ ಪೂಜಾನಂತೂ ಬಿಡೋಕೆ ಸಾಧ್ಯನೇ ಇಲ್ಲ, ಆ ಭಾಗ್ಯ ಮೇಲಿರೋ ಸಿಟ್ಟನ್ನ ಎಲ್ಲವನ್ನ ಕೂಡ ಪೂಜಾ ಮೇಲೇನೆ ತೀರಿಸ್ಕೋತೀನಿ ಅಂತ ಹೇಳಿ ಇಲ್ಲಿ ಮೀನಾಕ್ಷಿ ಅನ್ಕೋತಿದ್ದಾರೆ. ಹಾಗಿದ್ರೆ ಅಲ್ಲಿ ಪೂಜಾ ನಿಜವಾಗ್ಲೂ ಶಿಕ್ಷೆಯನ್ನ ಅನುಭವಿಸ್ತಾಳ ಅಥವಾ ಟಕ್ಕರ್ ಕೊಡೋಕೆ ಶುರು ಮಾಡ್ಕೋತಾಳೆ ಪೂಜಾ ಅನ್ನೋದನ್ನ ಕಾದ್ ನೋಡಬೇಕು. ಇತ್ತ ಕಡೆ ಭಾಗ್ಯ ಕಾರಲ್ಲಿ ಬರಬೇಕಿದ್ರೆ ಟೈರ್ ಪಂಚರ್ ಆಗುತ್ತೆ, ಅದೇ ಟೈಮ್ಗೆ ಟೈರ್ ಚೇಂಜ್ ಮಾಡ್ಕೋತಿರ್ತಾರೆ. ಇಲ್ಲಿ ಭಾಗ್ಯ ಅಷ್ಟರಲ್ಲಿ ಆದೀಶ್ವರ್ ಕೂಡ ಅಲ್ಲಿಗೆ ಬಂದು ಏನು ಮಾಡ್ತಿದ್ರ ನೀವು ಅಂತ ಹೇಳಿ ನಡೀರಿ ನನ್ನ ಕಾರಲ್ಲಿ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಕೊನೆಗೂ ಆದಿ ಭಾಗ್ಯ ಒಂದಾಗ್ತಿದ್ದಾರೆ. ಆದಿಗೆ ಭಾಗ್ಯ ಮೇಲೆ ಲವ್.